ಯೂಟ್ಯೂಬಲ್ಲಿ ವಿಡಿಯೋ ಮಾಡೋರು, ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ಗಳನ್ನ ಮಾಡೋರು, ಸೊ ನಿಮ್ಗಳಿಗೆ ಒಂದು best ಒಂದು ರಿಂಗ್ ಲೈಟ್ನ ಇವತ್ತು ನಾನು ನಿಮಗೆ ತೋರಿಸ್ತೀನಿ, ಆಯಿತಾ? ಸೊ ಎಕ್ಸಾಂಪಲ್ <laughs> ಈಗ ನನ್ನದೇ ನಾನು ತಗೋತೀನಿ. ಸೊ ಇವಾಗ ನಾನು ರಿಂಗ್ ಲೈಟ್ನ ಯೂಸ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಕ್ವಾಲಿಟಿ ಬರೋದಕ್ಕೆ ಮುಖ್ಯ ಕಾರಣ ರಿಂಗ್ ಲೈಟು, ಆಯಿತಾ? ನಾನು ಯಾವ ರಿಂಗ್ ಲೈಟ್ನ ತಗೊಂಡಿದ್ದೀನಿ, ಆ ಒಂದು ringlight ತುಂಬ ಚೆನ್ನಾಗಿದೆ. ಸೊ ಅರೌಂಡ್ ತಗೊಂಡೊಂದು ತ್ರೀ ಟು ಫೋರ್ ಇಯರ್ಸ್ ಆಯಿತು. ಸೊ ಇನ್ನೂ ಚೆನ್ನಾಗಿ ವರ್ಕ್ ಆಗ್ತದೆ, ಯಾವುದೇ ಥರ ತೊಂದರೆಗಳು ಬಂದಿಲ್ಲ. ಸೊ ನಿಮಗೂ ಕೂಡ ನಾನು ಇದನ್ನೇ ಸಜೆಸ್ಟ್ ಮಾಡ್ತೀನಿ. ಸೊ ತುಂಬ ರಿಂಗ್ ಲೈಟ್ಸ್ಗಳು ನಿಮಗೆ ಎಲ್ಲ ಸಿಗುತ್ತೆ, ಅದು ಯಾವುದೂ ತಗೊಳ್ಬೇಡಿ. ಇವತ್ತು ನಾನು ತೋರಿಸುವಂಥ ರಿಂಗ್ ಲೈಟ್ನ ತಗೊಳ್ಳಿ, ಒಳ್ಳೆ ಕ್ವಾಲಿಟಿ, ಒಳ್ಳೆ ಬಾಳಿಕೆ ಬರುತ್ತೆ, ಆಯಿತಾ? ಸೊ ಅದು ಯಾವುದು ರಿಂಗ್ ಲೈಟು ಎಲ್ಲನೂ ಕೂಡ ನಾವು ನೋಡೋಣ. ನೋಡೋದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹಂಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಬಿಡಿ. ಓಕೆ, ಸೊ ಬನ್ನಿ ವೀಡಿಯೋನ ಶುರು ಮಾಡೋಣ. ಗೈಸ್, ಇವಾಗ ನಾನು ವೀಡಿಯೋನ ಶುರು ಮಾಡ್ಕೊಂಡಿದ್ದೀನಿ, ನಾನು ಯಾವ ಥರ ಶೂಟ್ ಮಾಡ್ತಾ ಇದ್ದೀನಿ ಅಂತ. ಸೊ ನನ್ನ ಹತ್ರ ಇಲ್ಲಿ ಕ್ಯಾಮ್ರಾ ಇದೆ. ಸೊ ಕ್ಯಾಮ್ರಾಗೆ ನನ್ನ ವೀಡಿಯೋ ಕ್ವಾಲಿಟಿ ಚೆನ್ನಾಗಿ ಕ್ಯಾಪ್ಚರ್ ಆಗಬೇಕು ಅಂತಂದರೆ ಈ ಥರ ಒಂದು ಲೈಟು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ಥರ ಲೈಟ್ ಇತ್ತು ಅಂತಂದರೆ ನಿಮ್ಮ ವೀಡಿಯೋ ಕ್ವಾಲಿಟಿ ತುಂಬ ಚೆನ್ನಾಗಿ ಬರುತ್ತೆ, ಆಯಿತಾ? ಸೊ ಮೊದಲನೇದಾಗಿ ಇವಾಗ ನಾನು ಪ್ರತಿಯೊಂದನ್ನು ಕೂಡ ತೋರಿಸ್ತಾ ಹೋಗ್ತೀನಿ. ಆ್ಯಂಡ್ ಈ ಒಂದು ringlight ಏನು ನೋಡ್ತಾ ಇದ್ದೀರಾ, ಇದರ ಒಂದು ಪರ್ಚೇಸ್ ಲಿಂಕು. ಸೊ ನಾನೇ ತ ನಾನು ಯಾವ್ದು ತಗೊಂಡಿದ್ದೀನಿ ಆ ಒಂದು ಪ್ರಾಡಕ್ಟ್ ಲಿಂಕನ್ನೇ ಈಗ ನನ್ನ ಹತ್ರ ಇರುವಂಥ ringlight ಲಿಂಕನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡೋ ಮುಖಾಂತರ ನೀವು ಈ ಒಂದು ರಿಂಗ್ ಲೈಟ್ನ ನೀವು ತಗೋಬೋದು, ನಾನು ತಗೊಂಡಿರುವಂಥ ರಿಂಗ್ ಲೈಟ್ನ. ಸೊ ಪ್ರೈಸು ಎಷ್ಟಾಯಿತು ಅಂತಂದರೆ, ಸೊ ಇದು ಅರೌಂಡು ತ್ರೀ ತೌಸಂಡ್ ಸಮಥಿಂಗ್ ಆಗುತ್ತೆ, ಆಯಿತಾ? Three thousand three ninety nine something ಆಗುತ್ತೆ. ಸೊ ಅಟ್ ಪ್ರೆಸೆಂಟ್ ನಿಮಗೆ ಕಮ್ಮಿ ಬೆಲೆಗೂ ಕೂಡ ಸಿಕ್ಕರೂ ಕೂಡ ಸಿಗ್ಬೋದು. ಸೊ ಒಂದ್ಸಲ ಚೆಕ್ಔಟ್ ಮಾಡಿ. ಓಕೆ, ಸೊ ringlight ಹೇಗಿದೆ ಅಂತ ನೀವು ಇವಾಗ ನೋಡ್ತಾ ಇದ್ದೀರಾ. ಸೊ ringlight ನಾನು ಇಲ್ಲಿ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ಸೊ ನೋಡಿ, ಇವಾಗ ನಾನು ಇಲ್ಲಿ ಏನು ವೀಡಿಯೋ ಶೂಟ್ ಮಾಡ್ತಾ ಇದ್ದೀನಿ. ಸೊ ಈ ರಿಂಗ್ ಲೈಟ್ನ ನಾನು ಆಫ್ ಮಾಡಿಬಿಡ್ತು ಅಂತಂದರೆ, ಸೊ ವೀಡಿಯೋ ಕ್ವಾಲಿಟಿ ನೋಡಿ ಹೆಂಗಾಯಿತು, ಆಯಿತಾ? ಆನ್ ಮಾಡಿಕೊಂಡ್ರೆ ಹಿಂಗೆ ಬರುತ್ತೆ. ಸೊ ಇಲ್ಲಿ ಎಕ್ಸಾಂಪಲ್ ಇವಾಗ ನಾನು ರಿಂಗ್ ಲೈಟ್ನ ನಾನು ಇವಾಗ ನಿಮ್ಮ ಮುಂದೆನೇ ತೋರಿಸ್ತೀನಿ ನೋಡಿ. ಇದು ನನ್ನ ಒಂದು ರಿಂಗ್ ಲೈಟು, ಆಯಿತಾ? ಸೊ ಈ ಒಂದು ರಿಂಗ್ ಲೈಟಲ್ಲಿ ಎರಡು ಥರ ಒಂದು ಲೈಟ್ಸ್ಗಳು ಬರುತ್ತೆ. ಸೊ ಇದು ತುಂಬ ಇಂಪಾರ್ಟೆಂಟು. ನೋಡಿ ಇಲ್ಲಿ ಇಲ್ಲಿ ಕೊಟ್ಟಿದ್ದಾರೆ ಆ್ಯಕ್ಚುಲಿ. ಸೊ ಇಲ್ಲಿ ನಮಗೆ ಎರಡು ಥರ ಕಲರ್ಸ್ ಇರುತ್ತೆ, ಒಂದು ಯೆಲ್ಲೋ ಇರುತ್ತೆ, ಇನ್ನೊಂದು ಮಾಮೂಲಿ ವೈಟ್ ಕಲರ್ ಇರುತ್ತೆ. ಸೊ ಇವಾಗ ನಾನು ಇದನ್ನು ತಿರುಗಿಸ್ತು ಅಂತಂದರೆ ಈಗ ನೀವು ನೋಡ್ಬೋದು ಇದು ವೈಟ್ ಕಲರ್ ಆಗ್ತಾ ಇದೆ. ಸೊ ಇದನ್ನು ತಿರುಗಿಸ್ತು ಅಂತಂದರೆ ಇವಾಗ ಯೆಲ್ಲೋ ಕಲರ್ ಆಗ್ತಾದೆ. ಜೊತೆಗೆ ಇಲ್ಲಿ ನಮಗೆ ಇದನ್ನು ಜಾಸ್ತಿ ಮಾಡೋದಕ್ಕೆ, ಲೈಟನ್ನು ಕಮ್ಮಿ ಮಾಡೋದಕ್ಕೆ ಈ ಥರ ಎಲ್ಲ ಮಾಡ್ಬೋದು. ಸೊ ನೀವು ನೋಡ್ಬೋದು ಕಮ್ಮಿ ಜಾಸ್ತಿ ಇವಾಗ ನಾನು ಮಾಡ್ತಾ ಇದ್ದೀನಿ. ಸೊ ವೀಡಿಯೋ ಕ್ವಾಲಿಟಿ ನೀವು ನೋಡ್ತಾ ಇದ್ದೀರಾ, ಜಾಸ್ತಿ ಮಾಡಿದ್ರೆ ಹೆಂಗೆ ಬರ್ತಾಯಿದೆ, ಕಮ್ಮಿ ಕ್ವಾಲಿಟಿ ಕಮ್ಮಿ ಕೊಟ್ಟರೆ ಹೆಂಗೆ ಬರ್ತಾಯಿದೆ ಅಂತ ಅಂದ್ಬಿಟ್ಟು. ಸೊ ಓಕೆ, ಸೊ ಈ ಥರ ನೀವು ಎಷ್ಟು ಬೇಕು ಅಷ್ಟು ನೀವು ಈ ಥರ ಸೆಟ್ ಮಾಡ್ಕೋಬೋದು, ಆಯಿತಾ? ಇದು ನಿಮ್ಮ ಕೈಲೇ ಇರುತ್ತೆ. ಸೊ ಈ ಒಂದು ಸೆಟ್ಟಿಂಗು ಜೊತೆಗೆ ನೀವು ಇಲ್ಲಿ ಮೊಬೈಲ್ನ ನೀವು ಹಾಕೋಬೋದು. ಇನ್ಸ್ಟಾಗ್ರಾಮ್ reels ಏನಾದರೂ ಮಾಡ್ತೀರಾ ಅಂತಂದರೆ ಇದನ್ನು ಈ ಥರ ತಿರುಗಿಸ್ಕೊಂಡು ಸೊ ನೀವು ಪ್ಲೇಸ್ ಮಾಡಿಕೊಂಡು ನೀವು ರೀಲ್ಸ್ಗಳನ್ನ ಮಾಡ್ಬೋದು. ಆ್ಯಂಡ್ light ಅಂತೂ ತುಂಬ ಚೆನ್ನಾಗಿದೆ. ಸೊ ಇದು ಬಂದು ವೈರ್ಡ್ ಕನೆಕ್ಷನ್ ಆಯಿತಾ. ಸೊ ನೀವು ಕರೆಂಟಿಗೆ ನೀವು ಕನೆಕ್ಟ್ ಮಾಡಬೇಕು. ಸೊ ನೋಡಿ ಇಲ್ಲಿ, ಸೊ ನಾನು ಕರೆಂಟಿಗೆ ಇದನ್ನು ಕನೆಕ್ಟ್ ಮಾಡಿದ್ದೀನಿ.
ಸೊ ನೀವು ಇಲ್ಲಿ ನೋಡ್ಬೋದು, ಆಯಿತಾ. ಸೊ ಆ್ಯಂಡ್ ಇದಕ್ಕೆ ಆದಂಥ ಒಂದು ಟ್ರೈಪಾಡು ಕೂಡ ನಿಮಗೆ ಬೇಕಾಗುತ್ತೆ. ಸೊ ನೀವು ವೀಡಿಯೋನ ಮಾಡಬೇಕು, ಇದೇ ರಿಂಗ್ ಲೈಟ್ನ ಹಾಕಬೇಕು ಅಂತಂದರೆ so first ring light book ಮಾಡಿ. ಆ್ಯಂಡ್ ಟ್ರೈಪಾಡ್ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇದಕ್ಕೆ ಪರ್ಫೆಕ್ಟ್ ಆದಂಥ ಒಂದು ಟ್ರೈಪಾಡ್ ಲಿಂಕು ಕೂಡ ಡಿಸ್ಕ್ರಿಪ್ಷನಲ್ಲೇ ಇರುತ್ತೆ. ಓಕೆ, ಆ್ಯಂಡ್ ಸದ್ಯದಲ್ಲೇ ವೀಡಿಯೋನೂ ಕೂಡ ಬರುತ್ತೆ ಟ್ರೈಪಾಡ್ದು ಯಾವ ತೊಗೋಬೇಕೇನು ಅಂತ. ಸೊ ನಾನು ಇಲ್ಲಿ ತಗೊಂಡಿರೋ ಈಗ ಹಾಕಿರುವಂಥ ಟ್ರೈಪಾಡ್ ಲಿಂಕನ್ನೇ ನಾನು ಡಿಸ್ಕ್ರಿಪ್ಷನ್ನಲ್ಲೂ ಕೂಡ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ಔಟ್ ಮಾಡಿ. ಓಕೆ, ಲೈಟ್ದು ಕೊಟ್ಟಿರ್ತೀನಿ, ಇದ್ರದ್ದು ಕೂಡ ಕೊಟ್ಟಿರ್ತೀನಿ. ಒಟ್ಟಿನಲ್ಲಿ ಹೇಳಬೇಕು ಅಂತಂದರೆ ಈ ಒಂದು ringlight ನನಗನ್ಸೋ ಪ್ರಕಾರ best. ಸೊ ತುಂಬ ಜನ ಬೇರೆ ಬೇರೆ ರಿಂಗ್ ಲೈಟ್ಸ್ಗಳನ್ನ ತಗೊಳ್ತಾ ಇರ್ತೀರ, ಅದು ಯಾವುದು ತಗೋಬೇಡಿ, ನಾನು ತೋರಿಸಿರೋದನ್ನೇ ತಗೊಳ್ಳಿ, ಪರ್ಫೆಕ್ಟಾಗಿ ಸೂಪರಾಗಿರುತ್ತೆ. Okay, so thank you so much guys. Next ವಿಡಿಯೋದಲ್ಲಿ ಸಿಗ್ತೀನಿ. Love you all.